ಪ್ರಯತ್ನವನ್ನ ಸರ್ವಥಾ ಮಾಡಬೇಡಿ ಅಂತ ಹೇಳಿ ಭಗವಂತ ಮುನ್ಸೂಚನೆಯನ್ನ ಕೊಡ್ತಾ ಇದ್ದಾನೆ. ಇನ್ನು ಯಶ್ಚ ರೌದ್ರೋಪಜೀವಿಶ್ಚ ಮಾರ್ಗೇ ಸಾಮ್ರಾತ್ವಿಲಂತಪಿ ಉಪಾನಾತ್ತೃಣ ಕರ್ಪಾಸ್ ಕಾರ್ಪಾಸಹರ್ತ ಸ್ಯಾನ್ಮೇಷಯೋನಿಷು. ತಾಂಬೂಲವನ್ನ ಕದ್ದವರು. ಏನ್ ತಾಂಬೂಲ ಯಾರು ಕದೀತಾರೆ ಅಂತಂದ್ರೆ, ಮಠಕ್ಕೆ ಬಂದಿರ್ತೀವಿ, ಮನೆಯಲ್ಲಿ ಶ್ರಾದ್ದ, ನಮ್ ಶ್ರಾದ್ದ ಮುಗ್ದೋಗಿರುತ್ತೆ, ಹೆಂಡತಿ ತರೋದ್ ಮರ್ತೋಗಿರ್ತಾಳೆ ತಾಂಬೂಲ ತರೋದು, ಅದಕ್ಕ ಇನ್ನೊಬ್ರು ಶ್ರಾದ್ದ ಮಾಡಿರ್ತಾರೆ, ಎಲೆ ಅಡಿಕೆ ಅಲ್ಲಿ ಇಟ್ಟಿರ್ತಾರೆ. ಹೋಗೋದು ಯಾರು ನೋಡದೇ ಇದ್ರೆ ತಾಂಬೂಲ ಹರಿದು ಒಂದು ಪಾನ್ ಕಟ್ಕೊಂಡು ತಿಂದ್ಬಿಟ್ರೆ ಏನಾಗಿ ಹುಟ್ಟುತ್ತಾರೆ ಅಂತಂದ್ರೆ, ತಾಂಬೂಲ, ಹಣ್ಣು, ಹೂವು ಇತ್ಯಾದಿಗಳನ್ನ ಕದ್ದಂತವರು ಕಾಡಿನಲ್ಲಿ ಕೋತಿಯಾಗಿ ಹುಟ್ಟುತ್ತಾರಂತೆ. ಕೆಂಪು ಮುದ್ದಿನ ಕೋತಿಯೋ ಅಥವಾ ಕಪ್ಪು ಮುದ್ದಿನ ಕೋತಿಯಾಗಿ ತಾವು ಹುಟ್ಟುತ್ತಾರೆ. ಚಪ್ಪಲಿಯನ್ನ, ಹುಲ್ಲನ್ನ, ಹತ್ತಿಯನ್ನ ಕದ್ದಂತವರು ಕುರಿಯಾಗಿ ಹುಟ್ಟುತ್ತಾರೆ. ಅದಕ್ಕಾಗಿ ದೇವಸ್ಥಾನದ ಮುಂದೆ ಚಪ್ಪಲಿ ಹಾಕಿದ್ರು ಕೂಡ ಯಾರಾದ್ರೂ ಕದ್ಕೊಂಡು ಹೋದ್ರೆ ನಮ್ಮ ಪಾಪ ಕಳ ಅವ್ರು ತಗೊಂಡು ಹೋಗ್ತಾರೆ. ಅದರ ಜೊತೆ ಮುಂದಿನ ಜನ್ಮದಲ್ಲಿ ಅವರು ಕುರಿಯಾಗಿ ಹುಟ್ಟುತ್ತಾರಂತೆ. ಈ ರೀತಿಯಾಗಿ ಮಯೂರರಾಗಿ ಹುಟ್ಟುತ್ತಾರೆ. ಅದಾದ್ಮೇಲೆ ಶುಭ ವಸ್ತುಗಳಾದಂತಹ ಕಸ್ತೂರಿ, ಗಂಧ ಇತ್ಯಾದಿಗಳನ್ನ ಯಾರು ಕದೀತಾರಲ್ಲ ಅವರೆಲ್ಲರೂ ಕೂಡ ಮೂಗಿಲಿಯಾಗಿ ಹುಟ್ಟುತ್ತಾರಂತೆ. ಮೂಗಿಲಿ ಮತ್ತೆ ಆಮೇಲೆ ಜೇನುತುಪ್ಪವನ್ನ ಕದ್ದಂತವರು ಜೇನುನೊಣವಾಗಿ ಹುಟ್ಟುತ್ತಾರೆ. ಮಾಂಸವನ್ನ ಕದ್ದಂತವರು ಹದ್ದಾಗಿ ಹುಟ್ಟುತ್ತಾರೆ. ಉಪ್ಪನ್ನ ಕದ್ದಂತವರು ಪಿಪೀಲಿಕ ಇರುವೆಯಾಗಿ ಹುಟ್ಟುತ್ತಾರೆ ಅಂತ ಹೇಳಿ ಭಗವಂತ ಹೇಳ್ತಾ, ತಾಂಬೂಲ ಫಲ ಪುಷ್ಪಾದಿ ಹರ್ತಾ ಸ್ಯಾದ್ವಾ. ಇಷ್ಟೇ ಅಲ್ಲ, ಮಂಡಿಗೆ ಹೋಗಿರ್ತೀರಿ, ಹೋದಾಗ ಅವನು ಒಂದು ಕೆಜಿ ಇಷ್ಟು ಅಂತ ಹೇಳ್ತಾನೆ, ಒಂದು ಕೆಜಿ ಬೆಂಡೆಕಾಯಿ ಹಾಕ್ತಾನೆ. ಅಯ್ಯ ಎಷ್ಟಿಗೆ ಇನ್ನೊಂದು ಹತ್ತು ರೂಪಾಯಿ ಹಾಕು ಅಂತ ಹೇಳಿ ಇನ್ನ ಎಕ್ಸ್ಟ್ರಾ ಹಾಕ್ಸ್ತೀವಿ. ಅವ್ನು ಹಾಕಲ್ಲ ಅಂತ ಇಟ್ಕೊಳ್ಳಿ, ನಾವೇ ಕೈಯಿಂದ ತೆಗೆದು ಹಾಕೊಂಡ್ಬಿಡ್ತೀವಿ. ಇಷ್ಟು ಮಾಡಿದ್ರು ಕೂಡ ನಮ್ಗೆ ತರಕಾರಿ ಕದ್ದು ಪಾಪ ಬರುತ್ತೆ. ಈ ರೀತಿಯಾಗೆಲ್ಲ ಯಾರ ತರಕಾರಿಗಳನ್ನ ಇತ್ಯಾದಿ ಎಲೆಗಳನ್ನ ಕದ್ದಿರ್ತಾರೋ ಬರ್ಬೇಕಾದ್ರೆ ತಂದೆ ಬಿಟ್ಟೆ ಕರ್ಬೇವು ಯಾಕೆ ಸುಮ್ಮನೆ ಹತ್ತತ್ತು ರೂಪಾಯಿ ಕೊಟ್ಟರು ಇಷ್ಟಿಷ್ಟು ಕೊಡ್ತಾರೆ, ತಗೊಂಡು ಏನ್ ಮಾಡ್ಬೇಕು? ಎರಡು ರೂಪಾಯಿ ಕೇಳಲಿಕ್ಕೆ ಮುಜುಗರ, ಹತ್ತು ರೂಪಾಯಿಗಾದ್ರೆ ಇಷ್ಟು ಕೊಡ್ತಾರೆ, ಅದಕ್ಕೆ ಏನ್ ಮಾಡ್ಬೇಕು? ಪಕ್ಕದ ಮನೆಯಲ್ಲಿ ಇದೆ ಅಲ್ಲ, ಹೋಗಿ ಹರ್ಕೊಂಡ್ ಬಂದ್ಬಿಡಿ ಅಂತ ಹೇಳಿ ಈ ರೀತಿಯಾಗಿ ಯಾರೆಲ್ಲರೂ ಕೂಡ ಪತ್ರವನ್ನ, ಪುಷ್ಪವನ್ನಾಗ್ಲಿ, ಎಲೆಗಳನ್ನ, ಸೊಪ್ಪುಗಳನ್ನ, ತರಕಾರಿಯನ್ನಲ್ಲಿ ಯಾರು ಅವ್ರು ಎಂಟು ಗಂಟೆಗೆ ಎದ್ದೇಳೋದು ಅಂತ ಗೊತ್ತು. ಅದಕ್ಕಾಗಿ ಬರ್ಬೇಕಾದ್ರೆ ಒಂದ್ ಜೋಳಿಗೆ ತಗೊಳ್ಳೋದು, ಎಲ್ಲ ಹೂ ತೆಗೆಯೋದು, ತುಳಸಿ ಪತ್ರ ತೆಕ್ಕೊಳ್ಳೋದು, ವಿಳೆದೆಲೆ ತೆಕ್ಕೊಳ್ಳೋದು. ಯಾವ ಮುಂದೆ ರಾಜಗಿರಿ ಪಲ್ಯ ಬೆಳೆದಿದ್ರೆ ಏನ್ ಚೆನ್ನಾಗಿತ್ತು ಗೊತ್ತಾ ಅಂತ ಹೇಳಿ ರಾಜಗಿರಿ ಪಲ್ಯ ಏ ಕೋತಂಬರಿ ನೋಡ್ಬೇಕು, ಹೊರಗಡೆ ನೂರೈವತ್ತು ರೂಪಾಯಿ ಕಟ್ತೀವಿ, ಇವಾಗಲ್ಲ, ಹಿಂದಿನ ಒಂದ್ ಕಾಲದಲ್ಲಿ ಇತ್ತು. ಅಯ್ಯೋ ಅವ್ರ ಮನೆಯವರೆಲ್ಲರೂ ಕೂಡ ಚೇಳಾಗಿ ಹುಟ್ಟುತ್ತಾರೆ. ಶಾಕಂ ಪತ್ರಂ ಶಕಿ ಹತ್ವಾ ಗಂಧಶ್ಚಾಂಧರವನ್ ಶುಭಾನ್ ಮಧುದಂಶ ಫಲಂ ಗೃಧ್ರೋ ಲವಣಂಚ ಪಿಪೀಲಿಕಾಃ. ಯಾರು ತರಕಾರಿ, ಸೊಪ್ಪು, ಹೂವು ಇತ್ಯಾದಿಗಳನ್ನ ಕದೀತಾರೆ.
ನೋಡಿ, ಇದೆಲ್ಲ ಇವಾಗ ಸ್ವಲ್ಪ ಜಾಸ್ತಿ ಆಗೋಗಿದೆ. ಯಾಕೆ ಅಂದ್ರೆ ಮನೆಯಲ್ಲೆಲ್ಲ ಸ್ವಲ್ಪ ಇಂಡೋರ್ ಫಾರ್ಮಿಂಗ್ ಅಂತ ಮಾಡ್ತಾರೆ ಅಥವಾ ಟೆರೆಸ್ ಫಾರ್ಮಿಂಗ್ ಅಂತ ಮಾಡ್ತಾರೆ. ಬೆಳಗ್ಗೆ ಐದು ಗಂಟೆಗೆ ವಾಕಿಂಗ್ ಹೋಗೋದು, ಒಂದು ರೌಂಡ್ ಹಿಂಗ್ ಹೋಗೋದು. ಯಾರ್ಯಾರ ಮನೆಯಲ್ಲೆಲ್ಲ ಹೂ ಬಿಟ್ಟಿದೆ. ಧಾನ್ಯವನ್ನ ಕದ್ದಂತವರು ಮಿಡತೆ ಹುಳವಾಗಿ ಹುಟ್ಟುತ್ತಾರೆ. ನೀರನ್ನು ಚಾತಕ ಪಕ್ಷಿ, ಚಾತಕ ಪಕ್ಷಿ ಅಂತಂದ್ರೆ ಆರು ತಿಂಗಳಿಗೊಮ್ಮೆ ನೀರು ಕುಡಿಯುತ್ತಂತದ್ದು. ಅಷ್ಟು ನೀರನ್ನು ಕುಡಿದು ಕೂಡ ಜೀವನ್ ಜೀವಂತವಾಗಿರೋದಕ್ಕಾಗಿ ಭಗವಂತ ಅದಕ್ಕೆ ಶಕ್ತಿಯನ್ನ ಕೊಟ್ಟಿದ್ದಾನೆ. ಯಾಕೆ ಅಂದ್ರೆ ಜನ್ಮಾಂತರದಲ್ಲಿ ನೀರು ಕದ್ದಿರೋದಕ್ಕಾಗಿ ಈ ಜನ್ಮದಲ್ಲಿ ನೀರು ಕುಡಿಯೋ ಭಾಗ್ಯ ಅದಕ್ಕಿಲ್ಲದೆ ಇರುವಂತಾಗತ್ತೆ. ಇನ್ನು ವಿಷ ವಿಷವನ್ನ ಕದ್ದಂತವನು, ಯಾರು ವಿಷ ಕದಿ ಯಾರು ಕದೀತಾರಲ್ಲ ಅವರು ಇಲಿಯಾಗಿ ಹುಟ್ಟುತ್ತಾರೆ. ಧಾನ್ಯವನ್ನ ಕದ್ದಂತವರು ಮಿಡತೆಯಾಗಿ ಹುಟ್ಟುತ್ತಾರೆ. ನೀರನ್ನ ಕದ್ದಂತವರು ಚಾತಕ ಪಕ್ಷಿಯಾಗಿ ಹುಟ್ಟುತ್ತಾರೆ. ಇನ್ನು ವಿಷವನ್ನ ಕದ್ದಂತವರು ಚೇಳಾಗಿ ಹುಟ್ಟುತ್ತಾರೆ. ಅನ್ನವನ್ನ ಕದ್ದಂತವರು ಇಲಿಯಾಗಿ. ಯಾಕೆ ಅಂತಂದ್ರೆ ಅನ್ನಕ್ಕಾಗಿ ಅವರು ಪರದಾಡ್ತಾ ಇರತ್ತಂತೆ. ಅದಕ್ಕಾಗಿ ಯಾವಾಗಲೂ ನೋಡಿ ಇಲಿ ಬಾಯನ್ನ ಆಡಿಸ್ತಾ ಇರತ್ತೆ. ಯಾಕೆ ಅಂದ್ರೆ ಅನ್ನ ಬೇಕು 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 ಅಂತ ಹೇಳಿ ಹಿಂದಿನ ಜನ್ಮದಲ್ಲಿ ಅನ್ನವನ್ನ ಕದ್ದಿರತ್ತೆ. ಅನ್ನ ಕದಿಯೋದು ಪಾಪ ಅಲ್ಲ ಅಂತೆ. ಯಾವ ಸಮಯದಲ್ಲಿ ಅಂತಂದ್ರೆ ತಾನು ಹಸಿವೆಯಿಂದ ಇನ್ನೇನು ಪ್ರಾಣ ಕಳ್ಕೊಳ್ತೀನಿ ಅನ್ನೋ ಪ್ರಸಂಗದಲ್ಲಿ ಅನ್ನ ಕದ್ರೆ ಅದಕ್ಕೆ ದೋಷ ಇಲ್ಲ. ಆದ್ರೆ ಸುಮ್ ಸುಮ್ನೆ ಮನೆಗೆ ಹೋಗಿ ಅನ್ನ ಕದಿಯೋ ತಾವು ಹುಟ್ಟುತ್ತಾರೆ. ಕೇವಲ ಬೆಳ್ಳಿ ಮೊದಲಾದಂತಹ ಲೋಹಗಳನ್ನ ಯಾರು ಅಪಹಾರ ಮಾಡ್ತಾರೋ ಅವರೆಲ್ಲರೂ ಕೂಡ ದರಿದ್ರರಾಗಿ ಹುಟ್ಟುತ್ತಾರೆ. ಹಾಗಾಗಿ ಸರ್ವಥ ಈ ರೀತಿಯಾದಂತಹ ಯಾವ ಕಳ್ಳತನಗಳನ್ನ ಮಾಡಬಾರದು ಅಂತ ಹೇಳಿ ಭಗವಂತ ಹೇಳ್ತಾ, ಅನ್ನ ಹರ್ತ ಭವೇ ದುಃಖ ಸುರ ಛಾಗಸ್ಯಾದ್ ಮದಿಕ ಗೃಹೇ. ಯಾರು ಕೇವಲ ಹಿಂಸೆಯನ್ನ ಮಾಡ್ತಾ ಇರ್ತಾರಲ್ಲ ಅವರು, ಮತ್ತೆ ಯಾರೆಲ್ಲರೂ ಕೂಡ ಮಾರ್ಗದಲ್ಲಿ ಹೋಗುವಂತಹ ಯಾತ್ರಿಕರನ್ನ ಲೂಟಿ ಮಾಡ್ತಾರೋ ಅವರ ಬೇಟೆಯಾಡುವಂತಹ ದುರ್ಗಮ ಸ್ಥಾನಗಳಲ್ಲಿ ತಾವು ಹುಟ್ಟುತ್ತಾರೆ. ಅವರೆಲ್ಲರೂ ಕೂಡ ಕಟುಕನಾಗಿ ಹುಟ್ಟುತ್ತಾನಂತೆ. ಕಟುಕ ಅಂತಂದ್ರೆ ಇನ್ನೊಬ್ಬ ಪ್ರಾಣಿಯನ್ನ ಕೊಂದೇ ಜೀವನ ಮಾಡುವಂತವನಾಗಿ ತಾನು ಹುಟ್ಟುತ್ತಾನೆ. ಇನ್ನು.